ಬೊಬ್ಬಲಮಲೆ ರಮೇಶ್ ಕುಮಾರ್ಗೆ, ಸೋನಿಯಾ ಗಾಂಧಿಗೆ, ರಮೇಶ್ ಕುಮಾರ್ಗೆ, ಬೊಬ್ಬಲಮಲೆ ರಮೇಶ್ ಕುಮಾರ್ಗೆ, ಅಸ್ಸಾಂ ಟೈಗರ್ಗೆ.
అడ్డం పెడతారు కదండ్రా. ఉండండి రా.
Tummalapalli Majara Nagalgadda by election notification ಬಂದಿತ್ತು. ಅದರಲ್ಲಿ 8.
ಸರ್, ಕ್ಷೇತ್ರ ಹೆಸರು?
ಕ್ಷೇತ್ರ ಹೇಳಿದೆ ಸರ್, G Tummalapalli Majara Nagalgadda by election ಆಗಿತ್ತು. 8 ಮೇ ಇಂದ ನಾಮಿನೇಷನ್ ಡೇಟ್ ಇತ್ತು. 14th May last date ಇತ್ತು. ಮತ್ತು 25th polling date pole ಆಗಿದೆ. 28ಗೆ ಕೌಂಟಿಂಗ್ ಆಗಿತ್ತು. ಇವತ್ತು ಕೌಂಟಿಂಗ್ ಆಗಿದೆ. ಅದರಲ್ಲಿ ವೆಂಕಟರಮಣ NV 496 ಬಂದಿದೆ, ಓಟ್ ಬಂದಿದೆ. ಸೊ ಅವರೇ ವಿಜಯಶಾಲಿ ಆಗಿದ್ದಾರೆ. ಮತ್ತು ಶ್ರೀನಿವಾಸ NV 481 ಬಂದಿದೆ ಅವರಿಗೆ. ಮತ್ತು 13 not valid vote ಬಂದಿದೆ.
ನಮ್ಮ ನಾಯಕರಾದಂಥ ಸೀತಣ್ಣನವರು ತೀರ್ಕೊಂಡ ಮೇಲೆ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ರಮೇಶ್ ಕುಮಾರ್ ಬೆಂಬಲಿತ ಅಭ್ಯರ್ಥಿಯಾದ ವೆಂಕಟರಮಣ ಅವರು ಜೈಗಳಿಸಿರ್ತಾರೆ. ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಾಗೂ ನಕ್ಕಲಗಡ್ಡ ಗ್ರಾಮಸ್ಥರಿಗೆ ತುಂಬ ನಮ್ಮ ಕಾಂಗ್ರೆಸ್ ಪಕ್ಷದ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮೊದಲನೇ ಸಲ. ಅದೇ ರೀತಿ ಇದು ತುಂಬ ಹೋರಾಹೋರಿಯಾಗಿ ನಡೆದಿದೆ. ಆದರೂ ನಮಗೆ ಸಮಾಧಾನಕರ ಇಲ್ಲ. ನಾವು ಮುಂದಿನ ಎಲೆಕ್ಷನ್ ಚುನಾವಣೆಗಳಲ್ಲಿ ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ತಗೊಳ್ತೀವಿ. ನಾವು ಯಾವುದೇ ಧೃತಿಗೆಡದೆ ಇನ್ನೂ ಚಾತುರ್ಯದಿಂದ ಮಾಡಿ ನಮ್ಮ ರಮೇಶ್ ಕುಮಾರ್ ಅವರನ್ನು ಇನ್ನೂ ಬೆಂಬಲಿಸ್ತೀವಿ ಅಂತ ನಮ್ಮ ಈ ಮುಖಾಂತರ ತಿಳಿಸುತ್ತೀವಿ.